ಏಕಿನ
ಓ
ಚಾ ಮಾಡ್ಕೊಂಬ, ಚಾ ಕುಡಿಯೋಂಗ ಅನ್ಸತೈತಿ.
ಏನಿನ್ ತಲ್ಯಾಗ ಬುದ್ಧಿ ಐತಿಲ್ಲ, ಮೂರ್ ಹೊತ್ತು ಚಾ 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 ಅಂದ್ರ ಯಾರ್ ಮಾಡ್ಕೊಂಬರ್ಬೇಕು ನಿಂಗ?
ಅಲ್ಲ ಮತ್ ನೀನ್ ಮಾಡ್ಕೊಂಬಂದಿದ್ದ ಅದಕ್ಕೆ ಒಂದ್ ಚಾ ಗಂಡಗ್ ಚಾ ಮಾಡ್ಕೊಡ್ಲಿಕ್ಕ ಗಂಡ ಸೇವೆ ಮಾಡಕ್ಕೆ ನಿನಗೆ ಪುಣ್ಯ ಆತದ ನಿನಗೆ. ಗಂಡ ಸೇವೆ ಮಾಡೋದ್ ಕಲಿ ಮೊದಲ. ಚಾ ಅಂದ್ರೆ ಚಾ ಕೈಕಾಲು ಒತ್ಬೇಕು ಇನ್ನೂ ಹಂಗೆ ಕೇಳಿದ್ರೆ ನೀನ ನೋಡ್ಕೊಂಬರೋಕ್ ಬಾಜು ಮನಿ ನೋಡಿ ಕಲಿಯಲ್ಲಿ ಒಂದ್ ಚಾ ಮಾಡ್ಕೊಂಬರಕ್ ಚಿರಾಡ್ತಾಳ. ಚಾ ಮಾಡ್ಕೊಂಬರೋಗ
ಅಂದ್ರ ನೀ ನನ್ನ ಕೆಲ್ಸ ಮಾಡಕ ಕರ್ಕೊಂಬಂದಿ ಮನಿಗೆ, ಮದ್ವಿ ಮಾಡ್ಕೊಂಡ್ ಪ್ರೀತಿಯಿಂದ ಕರ್ಕೊಂಬಂದಿಲ್ಲ ಅಂತ ಅರ್ಥ ಆತ.
ಕುಂತ ಬಿಡು, ನಾವ ಕಸ ಹೊಡೆದ್ ಕಲ್ಲು ಒರೆಸ್ತೇವ್ ನಾವ.
ಅಲ್ಲ, ನನ್ ಮಾತಿನ ಮುಗ್ದಿಲ್ಲ, ನೀ ಎದಕ್ ಮಾತಾಡ್ತಿ? ಆ ಪಕ್ಕದ ಮನಿ ನೋಡಕ್ ನೀ ಯಾಕೆ ಹೋಗಿದ್ದಿ? ಆ ನೀ ಯಾಕೆ ಹೋಗಿದ್ದಿ ಪಕ್ಕದ ಮನೆಗೆ ನೋಡಾಕ?
ಇನ್ನೊಂದ್ ಎರಡು ಕೊಳ್ಳಿಕಂದ್ರ ಅಲ್ಲೇ.
ಸೀದಾ ಸೀದಾ ಹೇಳ, ನಿಂದಾಕಿದ ಏನೈತಿ? ನಿಂದಾಕಿದ ಏನೈತಿ ಹೇಳ. ನಮ್ಮ ಅಪ್ಪನ ಕರೆಸ ನೀ ಪಂಚಾಯತಿ ಮಾಡ್ತೀನಿ, ಇಲ್ಲ ನಾನ ಮನೆ ಬಿಟ್ಟು ಹೋಕೇನಿ. ನೀ ಇದ ನಡ್ಸಿ ಗೊತ್ತೈತಿ ನನಗ.
ಏ ಮೊನ್ನೆ ಕಟ್ಗಿ ಹೊಡ್ಯಾಕತ್ತಿದ್ದೆ, ಒಂದ್ ಒಡ ಒಂದ್ ಪೀಸ್ ಹೊಡೆದ್ ಕೊಟ್ಟೆ, ಅದಕ್ಕೆ ಬರ್ರಿ ಅನ್ನಾರ ಚಾ ಕುಡಿ ಬರ್ರಿ ಅನ್ಲ, ಅದಕ್ಕೆ ಒಳಗೆ ಹೋಗಿ ಚಾ ಕುಡ್ದು ಬಂದಾನೆ.
ಇಲ್ಲ, ಆಕೆ ಅಣ್ಣ ಅಂದಳೆ ಬರ್ರಿ ಅಂದಳ, ಯಾರಿಗ್ ಗೊತ್ತ ನನಗ ಗೊತ್ತೈತಿ.
ಏ ಇದಕ್ ಹೋಗಿ ಬಿದ್ದೆ ದೇವ್ರ ಮೇಲಾನಿ, ನಾ ಕುಡಿ ಸೆರೆ ಮೇಲಾನಿ, ಒಟ್ಟ ಹಂಗಿಲ್ಲ ನಾನ.
ಅಯ್ಯೋ ಶರಣು ಕುಡಿತಿ ನೀನ್, ಇನ್ನು ಏನೇನ್ ಮಾಡ್ತಿ ಹೇಳಿ? ಎಷ್ಟ್ ಮಂದಿ ಸಹವಾಸ ಮಾಡಿ ಈ ಪಕ್ಕದ ಮನೆಗೆ ಹಿಂದ ಮನೆಗೆ ಏನ ಮಾಡೀನಿ. ನಾ ಇರಂಗಿಲ್ಲ ಈ ಮನ್ಯಾಗ, ನಾ ಹೋಕೆ, ನಾ ಇರಂಗಿಲ್ಲ.
ಏ ಏ ಯವ್ವ ಬೇ ಯವ್ವ ಆಯ್ತು ಹೊಕ್ಕೆ ನಾನು ಆತಾಳ ಬೇವ, ಮನಿ ಬಿಟ್ಟು ಹೊಕ್ಕೆ ನಾನು ಆತಾಳ, ಏನ್ರ ಮಾಡ್ ಬೇವ. ಯವ್ವ ಯವ್ವ ಬೇ ಯವ್ವ ಬೇ ಯವ್ವ ಬೇ ಬೇ ಯವ್ವ ಬೇ ಯವ್ವ ಬೇ.
ಏನ ಏನದ?
ಬಾಳೆ ಹರಿದ ಹನ್ನೆರಡು ಆಗತ್ತಲ್ಲಿ ಏನ್ ಬಿಟ್ಟು ಹೋಕೆ ನಾನು ಹಾಕತ್ತಾಳ ಏನು ನೋಡಿ ಬಾಳೆ ಹಚ್ಚಲ್ಲಿ ಅಲ್ಲಿ ಬೇವ ಜೀವನನ ಹರಿದ ಹನ್ನೆರಡು ಆಗತ್ತೆ, ರೀಲ್ಸ್ ನೋಡ್ಕೊಂತ ನಿಂತಿಲ್ಲ ಬೇ. ಯಾಕೆ ಜನರ ಯಾಕೆ ಜನರ ಅಂತೇಳಿ ಆಕಿ ನೋಡಿದ್ರು ಒಂದಕ್ಕೆ ಹನ್ನೆರಡು ಕೂಡ್ಸಿ ಮನಿ ಬಿಟ್ಟು ಹೋಗಿ ನಿಂತಾಳ.
ಯಾಕಲ ಏನಾತ? ಏನ್ ಮಾಡಿದ್ಲಕಿ?
ಈ ಒಂದ್ ಚಾ ಕಾಸ್ಕೊಂಡಿದ್ದಕ್ಕೆ ಬೆಂಕಿ ಕೆತ್ತ ಹನ್ನೆರಡು ಆಗೈತಿ. ಆಕಿ ಕಡೆ ಹೋಗ್ಕನಂತ ಈಕಿ ಕಡೆ ಹೋಗ್ಕನಂತ ಏನೇನ್ ಹೇಳಿ ಮನಿ ಬಿಟ್ಟು ಹೋಗ್ಕನಂತ ನಿಂತ ಅವನಿಗೆ.
ಯಾಕ ಯಾಕ ಆಕಿಗೆ ಹೆಚ್ಚಾಗೈತೆ ಅಂತ ಮನ್ಯಾಗ ಇರಾಕ
ಏನೋ ನೀವ ಮಾ ಏನೋ ಮಾಡ್ಕೊಂಡು ನಾನು ಹೋಗ್ಕನ ಮನಿ ಬಿಟ್ಟು ಮೊದಲು.
ನಿಂದ್ರಲ್ಲ. ಏಯ್ ಎಲ್ಲ ಅಂತ ನೀವು? ಏಯ್ ಈಕಿಗೆ ಏನಾತಾನ? ಈಕಿಗೆ ಮಾಡ್ಕೊಂಡ್ ತಿನ್ನಂದ್ರ ಬೇಡ್ಕೊಂಡ್ ತಿಂತೀನಿ ಅಂತಾಳಲ್ಲ ಈಕಿ. ಎಷ್ಟ್ ಇರ್ಬೇಕು ಈಕಿದು? ಈ ನಮ್ಮನ್ ನನ್ ಮಗನ್ ಜನ್ಮ ತಿನ್ ಜೀರಿಗೆ ಇರ್ತಾಳ ನೋಡೊಂದ್ ಅಳ್ತಿ ಹಂಗ. ಬಾರ್ಪ ಇಲ್ಲೇ, ಏ ಬಾರ ಹೇಳ್ತೀನಿ ಬಾಯಿಲೆ. ಆಕಿಗೆ ಏನಂದ್ಲ? ಇದೊಂದ್ ಹುಡುಗ ನನ್ನ ಮಾತ ಕೇಳಂಗಿಲ್ಲವ ಯವ್ವ. ಹುಡುಗ ನೋಡಿದ್ರ ಹೋಗ್ಬಿಡ್ತಿದ್. ಎಲ್ಲಿಂದ ಜೋಡಾತನವ ನನ್ನ ಮಗ್ಗ, ಎಲ್ಲಿಂದ ಕುಂತಿತ್ತ ಏನ ನನ್ ಬಂಗಾರದಂತ ಮಗ.
ಅಲ್ರಿ ಅತ್ತಿ, ಎಷ್ಟಂತ ಮಾತಾಡ್ತೀರಿ?
ಹಾ
ಬೇಡ್ಕೆ ತಿನ್ನಕ್ ನಮ್ದೇನ್ ತಿರ್ಪೆ ಅಂಶ ಮಾಡಿರಿ, ಮಹಾರಾಜನ ಅಂಶ ಐತ್ರಿ ನಮ್ದ.
ಯವ್ವ, ಇದಿತ್ ನಿನ್ ಮಹಾರಾಜನ ವಂಶ ಇಲ್ಲೆಲ್ಲ ಐತಲ್ಲ, ಅದಕ್ ಮಾಡಾಕತ್ತಿ ನೀನು.
ಅಲ್ರಿ, ನಿಮ್ ಮಗ ನನ್ ಬೇಡ್ಕೆ ಅಂತ ಬಂದ ನಮ್ಮ ಮನಿ ಮಠ, ಹಂಗ ಹೇಳಿ ಹೂ ಒಂದ್ ಮದಿವೆ ಆದ್ರ ನೀವೇನ್ರಿ ಕಿಮ್ಮತ್ ಇಲ್ದಾಗ ಮಾತಾಡ್ತೀರಿ?
ಹಾ ನೀನ್ ಕಿಮ್ಮತ್ ಎಡಿ ಇಟ್ಕೊಂಡಿದ್ರ ಮಾತಾಡ್ತೇವೆ ನಾವು. ನೀ ಅದ್ ನೀ ಎಲ್ಲ ಬಿಟ್ಟ ನಿಂತಿಯಲ್ಲ ನನ್ ಮಗನ್ ಕೂಡ ಕುಸ್ತಿ ಹಿಡ್ಕೊಂತ.
ಅತ್ತಿ ಸೀದಾ ಸೀದಾ ಮಾತಾಡ್ರಿ. ನಿಮ್ ಮಗಗ್ ಏನ್ ಕಡಿಮೆ ಮಾಡೀನ್ರಿ ನಾನ?
ಸೀದಾನ ಮಾತಾಡಕತ್ತೀನಿ ನಾನ, ಸೀದಾನ ಮಾತಾಡಕತ್ತೀನಿ. ಏನ್ ಗಂಡಗ್ ಬೆಲೆ ಕೊಡೋದ್ ಗೊತ್ತೈತಿ, ಒಂದ್ ಅತ್ತಿ ಬೆಲೆ ಕೊಡೋದ್ ಗೊತ್ತೈತಿ ನಿನಗ? ಇದನ್ನ ಕಲ್ಸ್ಯಾರ ನಿಮ್ ತಂದೆ ತಾಯಿ ನಿನಗ?
ನಿಮ್ಮಂಗ್ ವಯಸ್ಸಾದಾಗ ನಾ ಏನ್ ರೀಲ್ಸ್ ನೋಡ್ಕೊಂತ ಕುಂತಿಲ್ರಿ ಅತ್ತಿ. ನಮ್ಮ ಮನ್ಯಾಗ ಎಲ್ಲಾ ಬದುಕು ಬಾಳೆ ಮಾಡ್ಕೊಂತ ಹೊಂಟೀನಿ. ನಿಮ್ ಮಗ ಪಕ್ಕದ ಮನೆ ಎಕ್ಕಿ ನೋಡ್ರಿ, ನಾ ಹೆಂಗ್ ಸುಮ್ನೆ ಇಲ್ಲಿರಿ?
ಯಾರ್ ಹೇಳಿದ್ರು ನಿನಗ?
ಅವನ ಹಾಕ್ದನ್ ಕೈರಿ ನಿಮ್ ಮಗನ.
ಹಾ ನನ್ ಮಗ ಅಂತವಲ್ಲ, ನೀ ಏನಾರ ಹುಟ್ಟಿಸ್ಕೊಂಡ್ ಹೇಳಿದ ಮತ್ತೆ ಕೆಲಸ ಕೆಲಸನ ಬಗ್ಗೆ ಹರಿಯಕ್ಕಿಲ್ಲ ನಿಂದ.
ನಾ ಯಾಕೆ ಹುಟ್ಟಿಸ್ಕೊಂಡ್ ಹೇಳಿರಿ? ನಾ ಇರಂಗಿಲ್ರಿ, ನಾ ಇರಂಗಿಲ್ಲ, ನಾ ಹೋಗಕಿ ಮನಿ ಬಿಟ್ಟು ನಾ ಹೋಗಾಕಿ ನೋಡ್ರಿ ಅತ್ತಿ.
ನೀ ಬಳೆ ಮಾಡಕ್ಕಲ್ಲ ನೀ ಹಂಗಾರ. ಹಾ ಗಂಡ ಗಂಡನ್ ಕೂಡ ಬಾಳೆ ಮಾಡಕ್ಕಲ್ಲ ನೀನು. ಹಿಂಗ ಹೋಗಕಿ ನೀ ಕಟ್ಕೊಂಡ್ಕೊಂಡು ಮೂರು ಮೂರು ದಿನಕ್ಕೊಮ್ಮೆ. ಆ ಏನ್ ದಿಬ್ದಿರ್ಕಿಲಿ ಮೆರಿತೀವ ನೀನು? ಅಲ್ಲಲ್ಲ, ಹೌದವಾ ನಿನಗ. ಹಾ ಏನ್ ನನ್ನ ಎಮ್ಮಾರ್ಯವ ನೀನು? ಈ ನಮ್ಮನೆ ನನ್ನ ಮಗನ್ ಗೋಳ ಹೊಯ್ಕೊಳಕ್ ಕುಂತಿ ನೀನು. ನನ್ನ ಮಗ ಈಟಾಗೈತ್ ನೋಡೋದು ನೀನು ಮಾಡ್ಕೊ.
ಇವ ಏನ್ ಮಾಡಿದೆ ಬೇವ? ಶಾಂತಿ ಮಾಡಿದೆ ಏನು ಸನ್ಮಾನ ಮಾಡಿಬಿಟ್ಟೆ?
ಹೆಂಡತಿನ ತಲೆ ಮ್ಯಾಗ ತೊಗೊಂಡ್ ಮೆರಸ್ಬಾ ನೀನೊಬ್ಬ. ಆ ಮತ್ತೆಲ್ಲ ಮುಗಿತನ ಅಂತ ಹೇಳಿ ಬಂದ ಕೇಳಾಕಿಲ್ಲಿ.
ಹಂಗಲ್ಲೇವ, ಇರಾಕ ಹೋಗ್ಬೇಕೆ ಹೆಂಡತಿ. ಆಕಿನ ಚಂದ ನೋಡ್ಕೊಲಿಕ್ಕಂದ್ರೆ ಹೆಂಗ? ಒಂದ್ ಚಾ ಮಾಡ್ಕೊಳಂದ್ರ.
ಅಲ್ರಿ, ಏನ್ ಸುದ್ದುಳ ಅತ್ತಿ ಅನ್ನಂಗ್ ಕೇಳಾಕತ್ತೀರಿ? ಮಾವನ್ ಯಾ ಆಕಾರ ಮಾಡ್ಯಾಳ ನೋಡ್ರಿ ಈಕಿ.
ಯಾಕ ಸುದ್ದುಳಕ್ಕೆ ಅಂತಿದ್ದಿ ನೀನ? ಬಾಳ ಸುದ್ದುಳಕ್ಕಿದ್ದಿದಿ ನನ್ನ ಮಗನ್ ಕೂಡ ಕುಸ್ತಿ ಹಿಡಿದು.
ಅಲ್ರಿ ಮಾವ್ರ, ನೀವ್ರು ಒಂದ್ ಮಾತ್ ಅತ್ತಿಗ್ ಹೇಳ್ರಿ.
ಮತ್ತಿಗೆ ಬಿಟ್ಟು ಕೊಟ್ಟೆವು ಎಲ್ಲ.
ಬಾಯಿ ಸತ್ತದ ಮಾವ ಅಂತಂದ್ರೆ ನಿಮ್ ಬಾಳೆ ನಡ್ದೈತ್ರಿ ಅತ್ತಿ, ಇಲ್ಲ ಅಂದಿದ್ರ ನಿಮ್ಗೂ
ಏ ಏನದು ಮಾತಾಡೋದೆ? ಈ ಕೈ ರುಚಿ ನಿನಗಿನ್ನೂ ಗೊತ್ತಿಲ್ಲ.
ಮಾತಾಡ್ಬಾರ್ದಿತ್ತು. ಏ ನೋಡೇನ್ ಸುಮ್ ಕುಂದ್ರ, ನಾ ಇರಂಗಿಲ್ಲ, ನಾ ಇರಂಗಿಲ್ಲ,
ಹಾ ಬೇ ಯವ್ವ, ಏನ್ರ ಒಂದ್ ಮಾತಾಡಿ ಹೇಳ್ಬಿ, ನೀ ಸಮಾಧಾನ ಮಾಡ್ತೀಯ ಅಂದ್ರ ನೀನ್ ಹಗ್ಗ ಅವನ ಎಲ್ಲ ಮೂರ ಬಟ್ಟಿ ಮಾಡಕ್ಕೆ ನೀನ್ ಹೊಂಟ್ಲಿ ನೋಡಕ್ಕೆ. ಏ
ಏ ಹೋಗ್ಲಿ ಬಿಡ, ಬೇಡ ಹೋಗ್ಲಿ. ಆಕಿ ಮೂರ್ ಮೂರ್ ದಿನಕ್ಕೊಮ್ಮೆ ಕಟ್ಕೊಂಡ್ ಕಟ್ಕೊಂಡ್ ಹೊಕ್ಕಿನಂತಾಳ. ನೀ ಹಂಗ ತಲೆ ಮ್ಯಾಗ ಇಟ್ಕೊಂಡ್ ಮೆರೆಸ್ತೀನಿ ಅಂತಿಲ್ಲ ಬರೇ.
ಏ ಹೋಲ್ ಬಿಡ, ಆಕೇನ್ ಮುದುಕಿ ಆಕಿ ಗೊತ್ತಾಗೋದಿಲ್ಲ ಹಂಗ ಮಾತಾಡಿ.
ಹಾ ಮುದುಕಿ ಹಾರ್ಯಾರವ, ಮುದುಕ ಆಗದ ಇಲ್ಲಕಿ, ಇವನು ಮುದುಕ ಆಗದ ಇಲ್ಲ.
ಬೇ ಇರಾಕೋಬೇಕು ಏನ್ ಇರ್ಲಿ ಬಿಡು, ಕಣ್ಣು ನೋಡ್ಬೇಕು ಎಷ್ಟು ಚಂದ ಅದಕ್ಕೆ ವಯವ.
ಅಯ್ಯ ಇದ್ರ ಕಣ್ಣ ಕಣ್ಣ ಬಾಳ ಕಣ್ಣು ಚಲೋದ ಬಿಡಪ್ಪ. ಇದ್ರ ಕಣ್ಣ ಹೇಳಾಕ ಒಲೆ ಕಣ್ಣಿನ ಸುದ್ದಿನ
ಇವಾಗ ಮುದುಕಿ ಬಿಡು, ಆಕಿ ಗೊತ್ತಾಗೋದಿಲ್ಲ.
ಇರಂಗಿಲ್ಲ. ನೀವೇನ್ರ ಹಾಳ್ಗುಂಡಿ ಬಿಡ್ರಿ.
ಏ ಚಾನಿ ಕೇಳಂಗಿಲ್ಲ ಬಾರ ಇನ್ನೊಮ್ಮೆ. ಏ ಈಕಿನ
ನಿಂದ್ರ.
ಇವ್ರ ಅಂದಿದ್ದು ಅನ್ನಿಸ್ಕೊಂಡಿರಾಕ ನಾ ಏನ್ ಬಿಕ್ಕಿ ಬಿದ್ದಿಲ್ಲ ಇಲ್ಲಿ.
ಏ ಈಕೆ ಬೇಕು. ಏ ಏ ಹೋಗ್ಬೇಡ ಹೋಗ್ಬೇಡ, ಹೇಳೋ ಮತ್ತೆ ಕೇಳ. ಏ ಹಂಗನ್ ಏ ನೋಡಿಲ್ಲ, ಏ ಚಾ ಬೇಡ ಏನ್ ಬೇಡ ನನಗೆ, ಹಂಗ ಬೇಡ ಚಾ ಹಂಗ ಮಾಡ ಹಂಗ ಏ ಹಂಗ ಅನ್ಬೇಡ.
ಇರಂಗಿಲ್ಲ. ನೀ ನಿಮ್ಮ ಅವನ್ ಜೊತೆಗಿರ. ಏನಿಲ್ಲ, ನಿಮ್ಮ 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 ಹೇಳ್ದಂಗ್ ಕೇಳ್ತಿ ಇಲ್ಲ. ಹೋಗ್ ನೀ ಆಕಿ ಜೊತೆಗೆ ಇರು.
ಈಕಿ ಹೇಳ ಮತ್ತೆ ಕೇಳಿ ಏಕಿನ. ಏ
ಏ ಇರಂಗಿಲ್ಲ, ನನ್ ಹಿಂದ್ ಬರಾಕ್ ಹೋಗ್ಬೇಡ. ನಾ ಈಗ ಹೇಳ್ತೇನೆ ನೋಡ, ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ, ನಾ ರಾಣಿ ಹಂಗಿರ್ತೇನೆ.
ಚಾ ಏ ಏ ಬಾ ಏ ಹೇಳ ಬಾ ಆಕಿಗೆ ನೀವು. ಏ ಚಾ
ನೋಡಿದ್ ಬಂದ್ ನಕ್ಕಾರ ಹೋದ್ರ ಹೋಗಲ್ಲ ಬಾಕಿ ಅಟ್ಟೆ ಏನ್ ತಗ ಹೋದ್ರ ಮಿಟ್ಟೆ ಅಂತ ತೊಂಬರನ್ನಂತ ಬಾ. ಹೊಂಟಾಳಕ್ ನಿನ್ ಬೆನ್ ಹಾತಿ ಬಾ.
ಹಂಗಡ
ನೋಡಿಲ್ಲ, ಬೆಳಿಗ್ಗೆ ಅದನ್ನ ಸುಟ್ಟ ಒಗ್ಯಾನ ಹೋಗಿ ನಾನ ಕೊಡ್ತೀನಿ, ಚಾನು ನಾನ ಮಾಡ್ಕೊಡ್ತೀನಿ, ಹೇಳು ಮತ್ತೆ ಕೇಳು.
ನಿಮ್ಮ ಅವನ್ ಮುಂದ್ ಮಾಡ್, ನನ್ ಮುಂದ್ ಮಾಡಾಕ್ ಬರ್ಬೇಡ.
ಈಗ ನೀವು ಹೋಗಿರ ಮಾಡ್ತಿ ಅಲ್ಲಿ ಮರ್ಯಾದಿಲ್ಲ ನಿನಗೆ.
ಯಾಕ್ ಮರ್ಯಾದಿಲ್ಲ? ನಮ್ಮ ಅಪ್ಪನ ಮನ್ಯಾಗ ರಾಣಿ ಹಂಗಿದ್ದಕಿನ ನಿಮ್ ಮನಿಗ್ ಬಂದ್ ಬಿಕಾರಿ ಆಗೇನ.
ಏ ಮತ್ ನಿಮ್ ಚಾ ಮಾಡ್ಕೊಡು ಅಂದ್ರೆ ಹೋಗೋದಂತ ಅವ್ರ ಮನೆಗೆ.
ಅಲ್ಲ, ಚಾ ಮಾಡ್ಕೊಡೋದಕ್ಕ ನೀ ಹೇಳಿದಿಲ್ಲ ಶರೆ ಕುಡ್ತೀನಿ ಪಕ್ಕದ ಮನೆಗೆ ಅಂತ ಹೇಳಿ, ಅದಕ್ ನಾ ತವ್ರ ಮನಿಗ್ ಹೊಂಟೆ ನೋಡು.
ಅಯ್ಯೋ ಏನೋ ಗಡಬಡ್ದ ಸುಳ್ಳು ಹೇಳ್ಬಿಟ್ಟೆ ಅನ್ಸತಿ. ಕರೆ ಅಲ್ಲದೆಲ್ಲ ಸುಳ್ಳು ಹೇಳ್ತೇನೆ.
ಸುಳ್ಳಲ್ಲ, ಕರೇನಾದ ನಿಶಾದಾಗ ಹೊರಗ್ ಬಂದೈತೆ ಅಷ್ಟ ಅದು.
ಹಂಗಲ್ ಹೇಳು ಮತ್ ಕೇಳ, ಹಂಗಲ್ ಹೇಳು ಮತ್ ಕೇಳಿಲ್ಲ ಕೇಳಿ.
ನಾ ಇರಂಗಿಲ್ಲ.
ಅದಲ್ ತಡಿ, ಇನ್ನೊಂದ್ ವಿಷಯ ಐತ್ ತಡಿ, ಯಾಲ್ ತಡಿ.
ಏ ತಡಿ, ಏನ ವಿಷಯ ಹೋಗ ಹೋಗ.
ಏ ಹಂಗಲ್ ತಡಿಯೋ, ಏ ಒಂದ್ ವಿಷಯ ಹೇಳ್ದೈತ್ ತಡಿಯೋ. ಬಿಡ್ಲಿ ಲೇ, ಬಿಡ್ರಿ ಲೇ.
ಏ ಕೇಳಿ ಅಲ್ಲಿ ಲೇ ಲೇ, ಹೊಸ ಫೋನ್ ಹೋದ್ರ ಇನ್ನೊಂದ್ ಫೋನ್ ತರ್ಬೋದು.
ಲೇ ವಿಷಯ ಬ್ಯಾರೆ ಐತ್ಲಿ,
ಅಲ್ಲಲ್ಲಿ ಹೆಂಡ್ತಿ ಹೋದ್ರ ಇನ್ನೊಂದ್ ಹೆಂಡತಿ ತರ್ಬೋದು. ಲೇ ತಾಯಿಲಿ ಹೋಗಲಿ, ತಾಯಿ ನೋಡ್ತಿ ಹೋಗಲಿ, ತಾಯಿ ನೋಡ್ತಿ ಹೋಗಲಿ.
ಲೇ ವಿಷಯ ಬ್ಯಾರೆ ಐತ್ಲಿ. ಏ ಇವ ಮಕ್ಕಳ್ಲೇ ಲೇ ಏ ವಿಷಯ ಬ್ಯಾರೆ ನಿಮ್ಗೆ ಗೊತ್ತಿಲ್ಲ, ಹೇಳು ಮತ್ತೆ.
ತಾಯಿ ದೇವ್ರ ಸಮಾನ, ಹೋಗ್ಲಿ.
ಏ ಏನ್ಲೇ, ಏನ ಏನ?
ಏ ವಿಷಯ ಬ್ಯಾರೆ ಐತ್ಲಿ. ಆಕಿ ಹೋಗುದು ಹೊಂಟಾಳ, ಹಾವು ಸುಳ್ಳು ಮಕ್ಕಳ ಚಪ್ಪಲ್ ಹಾಕೊಂಡು ಹೊಂಟಾಳ ಆಕಿ.
ಏ ಹೌದನ?
ಎಲ್ಲಿಗೆ ಹೋಗ್ಬೇಕ್ರಿ ಮೇಡಮ್?
ಧಾರವಾಡಕ್ ಹೋಗ್ಬೇಕ್ರಿ.
ಧಾರವಾಡ ರೀ.
ಹಾ
ಎರಡು ನೂರು ರೂಪಾಯಿ ಆಕೈತ್ರಿ.
ಆಗ್ಲಿ ತಗೋರಿ, ನಾ ಕೊಡ್ತೀನಿ.
ಹಾಂ ರೀ, ಆತು.
ಬಬ್ಬಾರ ಬಬ್ಬಾರ ಗೆಳತಿ ಮತ್ತ ಹೊಳ್ಳಿ ಮರೆತು ಬಿಟ್ಟೆ ನನ್ನ ಮಳ್ಳಿ ನನ್ನ ಕಬರ.
ಏನ್ರಿ ಮೇಡಮ್, ಯಾರೋ ಒದರ್ಕೊಂತ ಬರತ್ತಾರಲ್ರಿ ಹಿಂದೆ?
ಆ, ನನ್ ಗಂಡ್ರಿ ಅವ.
ಯಾಕ್ರಿ, ಏನಾತ್ರಿ?
ಜಗಳ ಮಾಡಿ ನಾ ಮನೆ ಹೊಂಟೇನ್ರಿ.
ಏ, ಹಂಗೆಲ್ಲ ಜಗಳ ಮಾಡಬಾರ್ದ್ರಿ ಮೇಡಮ್, ಇಳೀರಿ.
ನಿಮಗ್ ಗೊತ್ತಿಲ್ರಿ, ಅವ್ ಸರಿ ಇಲ್ರಿ.
ಇಳೀರಿ, ನೀವ್ ಹೇಳ್ತಾನೆ.
ಏ, ನಾ ನಾ ರೊಕ್ಕ ಕೊಡ್ತೇನೆ, ನೀವು ಬಿಡ್ರಿ ನನ್ ತವ್ರ.
ಇಳೀರಿ ಮೇಡಮ್, ಅಲ್ಲಿ ಹೇಳ್ತಾನೆ.
ಅಯ್ಯ,
ಹಂಗೆಲ್ಲ ಜಗಳ ಮಾಡಬಾರ್ದ್ರಿ ಮೇಡಮ್, ಇಳಿದ್ರ ಬರ್ರಿ ಕೆಳಗೆ.
ಇಲ್ರಿ, ನಾ ಇಳಂಗಿಲ್ರಿ, ನನ್ ತವ್ರ ಮನಿಗ್ ಬಿಡ್ಬರ್ರಿ.
ಇಳಿದ್ರ ಇಳೀರಿಪ್ಪ ನೀವ. ಅಲ್ರಿ ಮೇಡಮ್, ಹಂಗೆಲ್ಲ ಗಂಡನ್ ಕೂಡ ಜಗಳ ಮಾಡಿ ಬರ್ತಾರೇನ್ರಿ? ಏನ್ರಿ ನೀವ?
ನಿಮ್ದೇನ್ರಿ, ಆಟೋಕ್ ರೊಕ್ಕ ಕೊಡ್ಬೇಕಿಲ್ಲ, ರೊಕ್ಕ ಕೊಡ್ತೀನಿ, ನನ್ ತವ್ರ ಮನಿಗ್ ಬಿಡ್ರಿ.
ಮೇಡಮ್, ಆಟೋ ನಾವ್ ರೊಕ್ಕ ಅಷ್ಟ ದುಡಿದಾದ್ರಿ ಇದ್ರಿ, ನಿಮ್ ಮನಿ ಬಗ್ಗೆ ವಿಚಾರ ಮಾಡ್ರಿ.
ನಮ್ ತಗೊಂಡ್ ನೀವ್ ಏನ್ ಮಾಡ್ತೀರಿ?
ಅಲ್ರಿ, ಪಾಪ ಅಷ್ಟ್ ಜೀವ ಗಂಡದಾನ್ರಿ, ಅವ್ನ್ ಓಡ್ ಬರತಾನ ನೋಡ್ರಿ, ಹೆಂಗ್ ಓಡ್ ಬರತಾನ್ರಿ. ವಿಚಾರ ಮಾಡ್ರಿ, ಪಾಪ ಅಷ್ಟ್ ಕಾಳಜಿ ಗಂಡದಾನ, ನಿಮ್ಮನ್ ಬಿಟ್ರ ಅವ್ನ್ ಯಾರ್ ಗತಿರಿ? ನಾವೇನ್ ಕರ್ಕೊಂಡ್ ಹೋಗ್ತೇವ್, ಮನಿಗ್ ಬಿಡ್ತೇವ್ರಿ. ನೀವ್ ಅಲ್ಲಿ ಮನ್ಯಾಗ ಉಳ್ದಿಂದ ಆಜು ಬಾಜುದಾರ ನಿಮಗ್ ಅಂತಾರ್ರಿ, ನೋಡಕ್ ಇದಾಗ ಗಂಡನ್ ಬಿಟ್ಟು ಬಂದಾಳ ಅಂತೇಳಿ. ಹಿಂದಾಡಿ ಎಲ್ಲಾರು ಕೆಟ್ಟ ದೃಷ್ಟಿಯಾಗ ನೋಡ್ತಾರ್ರಿ ನಿಮ್ಮನ್ನ.
ಹೌದ್ರಿ, ನೀವ್ ಹೇಳೋದು ಕರೆ ಐತ್ರಿ. ನಾ ನನ್ ಗಂಡು ಮನೆಗೆ ಹೋಗ್ತೇನ್ರಿ.
ನೋಡ್ರಿ, ಪಾಪ ಹುಡುಗ ಹೆಂಗ್ ಓಡಿ ಬರತಾನ, ಹೋಗ್ರಿ. ನೋಡ್ರಿ, ಪಾಪ ಎಷ್ಟ್ ಕಾಳಜಿ ಅದಾನ, ಹೆಂಗ್ ಓಡಿ ಬರತಾನ ನೋಡ್ರಿ ಇವ.
ಏ ಸರ್ಲೆ, ಏ ಜ ಏ ಯಾರ್ರಿ ಹೋಗೋದು ಹೊಂಟಿ?
ಏ,
ಚಪ್ಪಲ್ ಕೊಡ ನಾನು. ಚಲೋ ಚಪ್ಪಲ್ ಮೊನ್ನೆ ತೊಗೊಂಬಂದ ಚಪ್ಪಲ್ ಕೈ ಕೈ ಚಪ್ಪಲ್ ಕಳೆಯಲ್ಲ.
ಚಪ್ಪಲ್ಲ? ನೀ ಚಪ್ಪಲ್ ಸಲ ಬಂದಿ, ನನ್ ಸಲ ಬಂದಿ?
ಏ ಚಪ್ಪಲ್ ಕಳೆ, ಮತ್ ಬರಂತ ತೋರಿ ಕಳೆ ಚಪ್ಪಲ್ ಕಳೆ.
ತಗೊಂಡ್ ನೋಡಿದ್ರಿ, ಎಂತ ಗಂಡ ಅಂತ ನೋಡಿದ್ರಿ?
ಅಕ್ಕಾರ, ನೀವ್ ರೊಕ್ಕನ ಕೊಡಕ್ ಹೋಗ್ಬಿಡ್ರಿ, ಹತ್ರಿ ನಂಗ್ ಗಾಡಿ.
ಇಂತ ಗಂಡ್ಸ್ರು ಇರ್ತಾರ ನೋಡ್ರಿ.